Good morning, good morning ಎಲ್ರಿಗೂ. ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ಅಪ್ಪ ಮಗ ಫುಲ್ ರೆಡ್ ಆ್ಯಂಡ್ ರೆಡ್ಡಲ್ಲಿದ್ದಾರೆ. ನಾನು ಸ್ವಲ್ಪ ರೆಡ್ಡಿಶ್ ಪಿಂಕ್, ಸ್ವಲ್ಪ ಪಿಂಕಿಶ್ ರೆಡ್. ಇಲ್ಲೊಂದು ಪಿನ್ ಇದೆಯಾ? ಹೋಗ್ತಾ ಇದ್ದೀವಿ. ಈ ಪುಟಣ್ಣಿ ಅವ್ರಿಗಿನ್ನೂ ನಿದ್ದೆಗಣ್ಣು. ಸೊ ಮದುವೆಗೆ ಎಂಟ್ರಿ ಆದ್ವಿ. ಆವಾಗಲೇ ಹೇಳ್ದಾಗೆ ನೆನ್ನೆ ರಿಸೆಪ್ಷನ್ ಟೈಮಲ್ಲೂ ಫೋಟೋ ತಗೊಳ್ಳೋದಕ್ಕಾಗಲಿಲ್ಲ ಆ್ಯಂಡ್ ಮದುವೆ ಟೈಮಲ್ಲೂ ಫೋಟೋ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳಿ ಹಿಂಗೆ ವಿಡಿಯೋ ತಗೊಳ್ತಾ ಇದ್ದೆ. ಆ್ಯಕ್ಚುಲಿ ನನಗೆ ರೆಡಿ ಆಗೋದಕ್ಕೆ ಮಹಿ ಬಿಡಲೇ ಇಲ್ಲ. ಹೇರ್ ಸ್ಟೈಲ್ ಒಂದು ಆಗಬೇಕಿತ್ತು. ಸೊ ಅದೊಂದು ಸ್ವಲ್ಪ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ಈ ಸೀರೆಗೆ ಅಂತ ಅಂದ್ಕೊಂಡೆ. ಬಟ್ ಆದರೆ ನನ್ನ ಮಗ ಮತ್ತು ನನ್ನ ಗಂಡ ಇಬ್ಬರೂ ನನಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಬಿಡಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಒಂದು ಕ್ಲಿಪ್ನ ಹಾಕೊಂಡು ಬಂದೆ. ಸೊ ಫುಲ್ ಫ್ಲ್ಯಾಟಾಗಿ ಕಾಣಿಸ್ತಾ ಇದೆ. ರೌಂಡ್ ಫೇಸಿಗೆ ಈ ರೀತಿ ಕ್ಲಿಪ್ ಹಾಕೊಂಡ್ರೆ ಅಷ್ಟಾಗಿ ಸೂಟ್ ಆಗೋದಿಲ್ಲ. ಆ್ಯಂಡ್ ಇಲ್ಲಿ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಲಿಶು ಅಂತೂ ನನಗೂ ಊಟ ಬೇಕು ಅಂತ ಹಠ ಮಾಡ್ತಾ ಇದ್ದ ಅವನು. ಅವನಿಗೆ ಎಲ್ಲೆಲ್ಲ ಬಂದಿದೆ ಅಲ್ವಾ, ಹಾಗಾಗಿ. ಸೊ ಇವಾಗ ರೂಮಿಗೆ ರೀಚ್ ಆದ್ವಿ. ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನು ಟ್ರೈನ್ ಕ್ಯಾಚ್ ಮಾಡಬೇಕು. ಹಾಗಾಗಿ ಸ್ಯಾರಿ ವೇರ್ ಮಾಡಿಕೊಂಡು ಆಗಲ್ಲ ರಾಮನಗರದವರೆಗೂ ಚಿಕ್ಕಮಂಗ್ಳೂರಿಂದ. ಹಾಗಾಗಿ ಡ್ರೆಸ್ ವೇರ್ ಮಾಡ್ಕೊಂಡು ಹೋಗಬೇಕು. ಲಿಶಿಗೆ ನಿದ್ದೆ ಬರ್ತಿದೆಯಂತೆ, ನಿದ್ದೆ ಮಾಡಿಸ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ನೋಡಿ ಹಿಂಗೆ ಕೂತಿದೆ. ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಹೊರಡೋಣ. ಏನು ಮಗನೇ, ಹೊರಡೋಣ. ಟೈಮ್ ಇರಲಿಲ್ಲ ಅಂತ ಹೇಳಿ ನಾನು ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ತಲೆನೇ ಬಚ್ಕೊಳಕ್ಕಾಗಿಲ್ಲ. ಟೈಮೇ ಸಿಗಲ್ಲ ಹೆಣ್ಮಕ್ಳಿಗೆ ರೆಡಿ ಆಗೋದಕ್ಕೆ. ಹೆಂಗೆ ಮೈ ಹೆಂಗೆ ಕಾಣಿಸ್ತಿದ್ದಾರೆ ಹೇಳಿ? ನಂಗಂತೂ ಇಷ್ಟ ಆಯಿತು ಈ ಥರ. ತುಂಬ ದಿನ ಆಗಿತ್ತು ಅವ್ರ ಮದುವೆ ಆದಮೇಲೆ ಈ ಥರ ರೆಡಿಯಾಗಿ.
ಹ್ಮ್.
ಸೊ ಓಕೆ, ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅದಾದಮೇಲೆ ಹೊರಡ್ಬೇಕಾರೆ ನಾನು ನಿಮಗೆ ಸಿಗ್ತೀನಿ.
ಹಾ.
ಚೆಕ್ಔಟ್ ಮಾಡ್ತಾ ಇದ್ದೀವಿ ಇವಾಗ. ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಲಿಶು ಮಲಗಿದ್ದಾನೆ, ಲಿಶು. ಹ್ಞೂ
ಹ್ಮ್. ಎಲ್ಲ ಇಟ್ಕೊಂಡೆ ತಾನೆ?
ಹ್ಞೂ ಯಾವುದಿದು? ಎಕ್ಸ್ಪ್ರೆಸ್ ರಾಜಹಂಸನ?
E plus.
ಈ ನೋಡ್ತಾರೆ ಹಂಗೆಲ್ಲ ಸೌಂಡ್ ಮಾಡಿದ್ರೆ. ಇಟ್ಕೊಳ್ಳಿ ಸ್ವಲ್ಪ. ಬೈ ಇಲ್ಲಿ ಪುಟಾಣಿ ಇಲ್ಲಿ. ನೀನು ನನ್ನ ಮಗ ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್ ಈ ರೀತಿ ಹೋಗ್ತಿರೋದು.
ಹ್ಞೂ.
ಹಾಯ್ ರಾಜ ರಾಜ. ಅಲ್ಲಿಂದ ಹೊರಟು ನಾವು ಏನು ಹೇಳ್ತಾರೆ ಬಸ್ಗೆ, ಈ ಬಸ್ ನೇಮ್ ನನಗೂ ಅಷ್ಟಾಗಿ ಗೊತ್ತಾಗ್ತಿಲ್ಲ, ಎಕ್ಸ್ಪ್ರೆಸ್ ಅಂತ ಏನೋ ಬರೆದಿತ್ತು ಬಸ್ ಮೇಲೆ. ಸೊ ರಾಜಹಂಸ ನೋಡಿದ್ವಿ, ಅದು ಫುಲ್ ಏನಂತಾರೆ ಬುಕ್ ಆಗಿಬಿಟ್ಟಿತ್ತು. ಆ್ಯಂಡ್ ನೆಕ್ಸ್ಟು ಅದಾದಮೇಲೆ ಈ ಒಂದು ಬಸ್ ಬಂತು. ಇದು ತುಂಬಾ ಚೆನ್ನಾಗಿತ್ತು. ಎಷ್ಟು ಒಳ್ಳೆ ಮಕ್ಕಳು ನಿದ್ದೆ ಮಾಡಲ್ವ ಆ ರೀತಿ ನಿದ್ದೆ ಮಾಡ್ಕೊಂಡು ಹೋದ್ವಿ. ರಾ ಬೆಂಗಳೂರು ರೀಚ್ ಆಗೋವರೆಗೂ ಹಾಗೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ನಾನು ಮತ್ತು ನನ್ನ ಮಗ. ಮಹಿ ಅಂತೂ ನಿದ್ದೆ ಮಾಡಲಿಲ್ಲ, ಫೋನ್ ನೋಡಿಕೊಂಡೇ ಕೂತಿದ್ರು. ಲಿಶಾಂತ್ ಹೊರಡೋಕ್ಕಿಂತ ಮುಂಚೆ ಅಂದರೆ ಗಾಡಿ ಮೂವ್ ಆದರೆ ಮಕ್ಕಳು ನಿದ್ದೆ ಮಾಡ್ತಾರೆ, ಗಾಡಿ ಮೂವ್ ಆಗಲಿಲ್ಲ ಅಂತ ಹೇಳಿದ್ರೆ ಅಂದರೆ ಸ್ಟಾಪಲ್ಲೇ ಇರುತ್ತಲ್ವ, ಸೊ ಅವಾಗ ಅವ್ರಿಗೆ ಆಟ ಆಡಬೇಕು ಅನ್ನಿಸ್ತಾ ಇರುತ್ತೆ, ನಿದ್ದೆ ಬರೋದಿಲ್ಲ. ಆ್ಯಂಡ್ ಲಿಶು ಅಷ್ಟೇ, ಇಲ್ಲಿ ಸುತ್ತಮುತ್ತ ಇದು ಬಸ್ ಸ್ಟ್ಯಾಂಡಲ್ಲಿ ಏನು ಪ್ರಯಾಣಿಕರೆಲ್ಲ ಏನೇನು ಓಡಾಡ್ತಾ ಇರ್ತಾರೆ ಪ್ಯಾಸೆಂಜರ್ಸು, ಸೊ ಅವ್ರನ್ನ ನೋಡಿಕೊಂಡು ಅವನು ಮಾತಾಡ್ತಾ ಇದ್ದ, ಗ್ಲಾಸೆಲ್ಲ ಟ್ಯಾಪ್ ಮಾಡಿಕೊಂಡು ಕರೀತಾ ಇದ್ದ. ಬಟ್ ನಾವು ಮಾತಾಡೋದು ಹೊರಗಡೆ ಅವ್ರಿಗೆ ಕೇಳಿಸೋದಿಲ್ಲ. ಸೊ ಅದನ್ನು ಅವ್ನಿಗೆ ಹೇಳಿದ್ರೆ ಅವನಿಗೆ ಗೊತ್ತಾಗೋದು ಇಲ್ಲ ಅಲ್ವಾ, ಚಿಕ್ಕ ಪಾಪು. ಆ್ಯಂಡ್ ರಾತ್ರಿ ನಾವು ಹತ್ತತ್ರ ಬೆಂಗಳೂರು ರೀಚ್ ಆಗ್ತಾಯಿದ್ವಿ. ಆವಾಗ ಅವನು ಎದ್ದುಬಿಟ್ಟು ಗಾಡಿ ಎಲ್ಲ ಹೆಂಗೆ ಮೂವ್ ಆಗುತ್ತೆ ಅದನ್ನೆಲ್ಲ ನೋಡ್ತಾ ಕೂತಿದ್ದಾನೆ ಸೈಲೆಂಟಾಗಿ. ಮಧ್ಯದಲ್ಲಿ ಒಂದು ಸ್ಟಾಪ್ ಕೊಟ್ಟಿರ್ತಾರೆ, ಏನಾದರೂ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟಿರ್ತಾರೆ. ವಾಶ್ರೂಮ್ಗೆ ಹೋಗೋರು ವಾಶ್ರೂಮ್ಗೆ ಹೋಗ್ಬೋದು, ಏನಾದರೂ ತಿನ್ನೋರು ತಿನ್ಬೋದಿತ್ತು. ಸೊ ನಾವು ಅವಾಗ ಜ್ಯೂಸೆಲ್ಲ ತೊಗೊಂಡು ಕಾಫಿ ಕುಡ್ಕೊಂಡು ಬಂದ್ವಿ. ಪುಟಣಿ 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 ಇಲ್ಲಿ
ನಾಳೆ ಇಲ್ಲ ಅಲ್ವಾ ಮೊನ್ನೆ ಸಾಯಂಕಾಲ?
ಆ ಚಕ್ರಗಳು ವೀಲ್ ತಿರುಗುತ್ತಲ್ಲ, ಅದನ್ನೆಲ್ಲ ನೋಡ್ತಾವನು ಅವನು.
ನಾಳೆನೆ. ನನ್ನ ಸಜೆಷನ್ ಏನು ಗೊತ್ತಾ?
ಲಾಸ್ಟ್ ಸ್ಟಾಪ್ ಇದ್ದಿದ್ದು ಮೆಜೆಸ್ಟಿಕ್ಕಿಗೆ. ಸೊ ಮೆಜೆಸ್ಟಿಕ್ಕಲ್ಲಿ ನಾವು ಇಳ್ಕೊಳ್ಬೇಕಾಗಿತ್ತು. ಇನ್ನೊಂದು ಐದು ಹತ್ತು ನಿಮಿಷ ಇತ್ತಷ್ಟೆ. ಸೊ ಮಹಿಗಂತೂ ಫೋನ್ ನೋಡಿ ನೋಡಿ ನಿಮಗೇನು ಕಣ್ಣು ನೋವು ಬಂದಿಲ್ವಾ ಅಂತ ಕೇಳ್ತಾ ಇದ್ದೆ. ಇಲ್ಲ, ನೀವಿಬ್ಬರು ಅಪ್ ಅಮ್ಮ ಮಗ ಆರಾಮಾಗಿ ನಿದ್ದೆ ಮಾಡಿದ್ರೆ ನಂಗೆ ಅಷ್ಟೇ ಸಾಕು ಅಂತ ಹೇಳಿದ್ರು. ಅಂದರೆ ನಮ್ಮಿಬ್ರನ್ನ ಅವರು ನೋಡ್ಕೊಳ್ತಾ ಇದ್ದರು. ಸೊ ಲಿಶು ಏನಾದ್ರು ಹತ್ತಿದಾಗ ಅವರು ಎತ್ಕೊಳ್ಳೋದಾಗಿರ್ಬೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ರು. ಸೊ ನೆಕ್ಸ್ಟು ನಮಗೆ ಮೆಜೆಸ್ಟಿಕ್ಕಲ್ಲಿ ಸ್ಟಾಪ್ ಆಯ್ತಲ್ವ, ಅಲ್ಲಿಂದ ನಾವು ಟ್ರೈನ್ ಕ್ಯಾಚ್ ಮಾಡಬೇಕಾಗಿತ್ತು ರಾಮನಗರಕ್ಕೆ. ನಮಗೆ ಎಂಟು ಕಾಲ್ಗಿತ್ತು ಟ್ರೈನು. ಸೊ ಎಷ್ಟು ಫಾಸ್ಟಾಗಿ ಕರ್ಕೊಂಡು ಬಂದರು ಅಂತ ಹೇಳಿದ್ರೆ ಅಲ್ಲಿ ಲಿಫ್ಟ್ ಕೂಡ ವರ್ಕ್ ಆಗ್ತಾ ಇರಲಿಲ್ಲ. ಸೊ ತುಂಬ ಫಾಸ್ಟಾಗಿ ನಡ್ಕೊಂಡು ಬಂದ್ವಿ. ಬಟ್ ನೋಡಿದ್ರೆ ಟ್ರೈನು ಒಂದು ಹತ್ತು ನಿಮಿಷ ಲೇಟಾಗಿ ಹೋಯಿತು ಅಂತಲೇ ಹೇಳ್ಬೋದು. ಬಟ್ ಪರವಾಗಿಲ್ಲ, ಬೇಗ ಬಂದಿದ್ದಕ್ಕೆ ಸೀಟ್ ಕೂಡ ಸಿಕ್ತು, ಆರಾಮಾಗಿ ಕೂತ್ಕೊಂಡು ಬರ್ಬೋದಿತ್ತು. ಸೊ ನನಗಂತೂ ಒಂದು ಕಡೆ ಏನು ಹೇಳ್ತಾರೆ, ಗಡಿಬಿಡಿಲಿ ಟ್ರಾವೆಲ್ ಮಾಡೋ ರೀತಿ ಆಯಿತು. ಬಟ್ ಬಸ್ಸಲ್ಲಂತೂ ಸಖತ್ತಾಗಿ ನಿದ್ದೆ ಮಾಡಿದ್ದೀನಿ ನಾನು ಮತ್ತು ನನ್ನ ಮಗ. ಸೊ ಲಿಶು ಅಂತೂ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದ ಟ್ರೈನ್ ಮೂವ್ ಆಗೋವರೆಗೂ. ಸೊ ಅದಾದಮೇಲೆ ಅವನು ನನ್ನ ಹತ್ರ ಬಂದುಬಿಡ್ತಾನೆ. ಅವ್ರ ಅಪ್ಪನ ಹತ್ರ ಎಷ್ಟೇ ಆಟ ಆಡಿದ್ರು ಅಮ್ಮ ನಾನು ಬೇಕೇ ಬೇಕು ಅವನಿಗೆ, ನನ್ನನ್ನು ಬಿಟ್ಟು ಅವ್ನು ಇರೋದೇ ಇಲ್ಲ. ಗಂಡು ಮಕ್ಕಳಾಗೆ ಗಂಡು ಮಕ್ಕಳು ಹಾಗೆ ಅನಿಸುತ್ತೆ ಮೇ ಬಿ, ನನಗೆ ಗೊತ್ತಿಲ್ಲ. ಸೊ ಲಿಶು ಅಂತೂ ನಾನಿಲ್ಲ ಅಂದರೆ ಅವನು ಕೈ ಕಾಲೇ ಆಡೋದಿಲ್ಲ ಅಂದ್ಕೊಳ್ಬೋದು, ಅಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊತಿದ್ದಾನೆ ನನ್ನ ಜೊತೆ ಅವನು. ಸೊ ನನಗೂ ಅಷ್ಟೇ, ನಾನು ಯಾವುದೇ ಒಂದು ಫಂಕ್ಷನ್ಗೆ ಹೋದರೂ ಲಿಶುನ ನಾನು ಯಾರ ಕೈಗಾದರೂ ಕೊಟ್ಟರೆ ಅಯ್ಯೋ ಅವ್ನ ಪಕ್ಕನೇ ಇರಬೇಕಿತ್ತು ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಮನಸ್ಸೆಲ್ಲ ಒಂಥರ ವಿಲವಿಲ ಅಂತ ಒದ್ದಾಡ್ತಾ ಇರುತ್ತೆ. ಸೊ ನನಗೂ ಅಷ್ಟೇ ಅವನ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಬೆಳೆದಿದೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಇವಾಗ ಮನೆಗೆ ರೀಚ್ ಆದ್ವಿ. ಲಿಶಾಂತ್ ಅಂತೂ full happy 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 full ಮನೆಗೆ ಬಂದ್ವಿ ಅಂತ ಕುಣಿತಾ ಇದ್ದೆ ನಾನು. ಸೊ ಇವಾಗ ಮನೆಗೆ ಬಂದ್ವಿ. ಆ್ಯಂಡ್ ಟೈಮ್ ಎಷ್ಟಾಗಿದೆ ಅಂದರೆ ಒಂಬತ್ತುವರೆ ಆಗಿದೆ, ರಾತ್ರಿ ಒಂಬತ್ತುವರೆ. ಆ್ಯಂಡ್ ಮಹಿ ಲಗೇಜಲ್ಲಿ ಬಟ್ಟೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಎತ್ತು ಹೊರಗಡೆ ಹಾಕ್ತಾ ಇದ್ದಾರೆ. ಅಂದರೆ ಲಾಕ್ ಆಗಿದ್ದರೆ ಸ್ಮೆಲ್ ಬರುತ್ತೆ ಅಂತ.
ಸೊ ಫುಲ್ ಸುಸ್ತಾಗ್ತಾ ಇದೆ. ಚಿಕ್ಕಮಂಗ್ಳೂರನ್ನ ನಾನು ಏನೂ ಎಕ್ಸ್ಪ್ಲೋರ್ ಮಾಡೋದಕ್ಕಾಗಿಲ್ಲ. ಹೋಗಿದ್ದು ಮದುವೆಗೆ ಅಂತ ಹೋಗಿದ್ದು, ಹೊಡಿತೀನಿ ಮಗನೇ, ಮದುವೆಗೆ ಅಂತ ಹೋಗಿದ್ದಲ್ವಾ, ಹಾಗಾಗಿ ಏನು ಎಕ್ಸ್ಪ್ಲೋರ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಆಲ್ಸೋ ನನಗೆ ಹುಷಾರಿರಲಿಲ್ಲ, ನೆಗಡಿ ಇತ್ತು. ಇವಾಗ ಮೊನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತು ಬೆಟರ್ ಅಂತ ಅನಿಸುತ್ತೆ. ಟ್ಯಾಬ್ಲೆಟ್ ಎಲ್ಲ ತಗೊಂಡೆ ಅಲ್ವಾ, ಸೊ ಬೆಟರ್. ಆ್ಯಂಡ್ ಊಟನ ಹೊರಗಡೆನೇ ತಿನ್ಬೋದಿತ್ತು ಉಡುಪಿ ಹೋಟೆಲಲ್ಲಿ, ಬಟ್ ಲಿಶುಗೆ ಪ್ಯಾಂಪರ್ಸ್ ಎಲ್ಲ ರಿಮೂವ್ ಮಾಡಿಸ್ಬೇಕು ಅವ್ನು. ಆ್ಯಂಡ್ ಆಲ್ಸೋ ಅವನಿಗೆ ಸ್ವಲ್ಪ ಫ್ರೀ ಆಗಬೇಕು ಅವನ ಬಾಡಿ ಎಲ್ಲ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದ್ವಿ. ಆ್ಯಂಡ್ ಉಡುಪಿ ಹೋಟೆಲಲ್ಲಿ ಪಾರ್ಸಲ್ ತಗೊಂಡು ಬಂದ್ವಿ. ಲಿಶಾಂತ್ ಅಂತ ಫುಲ್ ಖುಷಿ, ಎಲ್ಲೇ ಹೋದರೂ ನಮ್ಮ ಮನೆಗೆ ಬಂದಾಗ ಆಗೋ ನೆಮ್ಮದಿ. ಹಾಂ ಹೌದಾ, ಎಲ್ಲೇ ಹೋಗಿರಲಿ ಫೈನಲಿ ಮನೆಗೆ ಬಂದಾಗ ಆಗೋ ಖುಷಿ ಇದೆಯಲ್ಲ, ಆ ನೆಮ್ಮದಿ, ಅಬ್ಬ ಒಬ್ಬ ಒಬ್ಬ ಖುಷಿ ಅವನಿಗೆ. ಅವನು ಕರ್ಕೊಂಡು ಬಂದಾಗ ನೋಡಬೇಕಿತ್ತು ಹೆಂಗೆ ಫುಲ್ ಕುಂದಾಡ್ಬಿಟ್ಟ, ಹಾಸ್ಗೆಲೆಲ್ಲ ಒದ್ದಾಡ್ಬಿಟ್ಟ. ಅವ್ನಿಗೆ ಸ್ವಲ್ಪ ಪ್ಯಾಂಪರ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ವಿಡಿಯೋ ಆನ್ ಮಾಡೋದ್ನಲ್ವ, ಇವಾಗ ಸ್ವಲ್ಪ ಆಸೆಲ್ಲ ತೀರ್ಸ್ಕೊಬಿಟ್ನಲ್ಲ, ಈಗ ಸ್ವಲ್ಪ ಸ್ವಲ್ಪ ಆಟಾಡ್ತಿದ್ದಾನೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ತುಂಬ ಟಯರ್ಡ್ ಆಗಿದ್ದೀವಿ ಮೂರು ಜನನೂ. ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದೊಂದೇ. ಒಂಬತ್ತುವರೆ ಆಗಿದೆ. ಊಟ ಮಾಡ್ಬೇಕಾದ್ರೆ ಬಿಗ್ ಬಾಸ್ ಒಂದು ಎರಡು ಎರಡು ದಿನ ಬಿಗ್ ಬಾಸ್ ಮಿಸ್ ಆಯಿತು. ಸೊ ಇವತ್ತು ಬಿಗ್ ಬಾಸ್ ನೋಡೋಣ. ನೋಡಿಬಿಟ್ಟು ಊಟ ಮಾಡ್ತಾ ಸ್ವಲ್ಪ ಬಿಗ್ ಬಾಸ್ ನೋಡಿಕೊಂಡು ನಿದ್ದೆ ಬೇರೆ ಬರ್ತಿದ್ದೆ. ಫುಲ್ ಎಪಿಸೋಡ್ ನೋಡೋದಕ್ಕಾಗಲ್ಲ, ಬಂದು ಮಲ್ಕೊಬಿಡೋದು. ಆ್ಯಂಡ್ ನಾಳೆ ಒಂದು ಫಂಕ್ಷನ್ ಇದೆ, ನಮ್ಮೂರಿಗೆ ಹೋಗಬೇಕು. ನಮ್ಮ ಅತ್ತೆ ಮಗನ ಮದುವೆ ಇತ್ತು. ಮದುವೆಗೆ ಅಟೆಂಡ್ ಮಾಡೋದಕ್ಕಾಗಲಿಲ್ಲ, ಅಟ್ಲೀಸ್ಟ್ ಬೀಗ್ರೂಟಕ್ಕಾದರೂ ಹೋಗೋಣ ಅಂತ ಹೇಳಿ ನಾನು ಹೋಗ್ತಾಯಿದ್ದೀನಿ. ನಾನು ಲಿಶು, ಮಹಿ ಆಫೀಸ್ಗೆ ಹೋಗ್ತಾರೆ ನಾಳೆ. ನನ್ನ ತಮ್ಮ ಬರ್ತಾನೆ ಪಿಕ್ ಮಾಡೋದಕ್ಕೆ ನಮ್ಮನ್ನು. ಇಲ್ಲಿ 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 ಅಷ್ಟಪ್ಪ ಅಪ್ಪ ಏನು ಏನು ಮಾಡ್ತಿದ್ದಾರೆ ಪಪ್ಪ? ಏನು ಮಾಡ್ತಿದ್ದಾರೆ? ಹಾಂ, ಏನು ಮಾಡ್ತಿದ್ದಾರೆ ಪಪ್ಪ?
ಇದ್ರಲ್ಲೊಂದು ಸ್ವಲ್ಪ ಬಟ್ಟೆಗಳವೆ, ನಾಳೆ ತಕ್ಕೋ.
ಹಾಂ,
ಅಂದ್ರೆ ಯೂಸ್ ಮಾಡದೇ ಇರೋದು.
ಯೂಸ್ ಮಾಡದಿರೋದಾ?
ಹ್ಮ್.
ಆಯಿತು. ಅಲ್ಲೋಡಿ ಅವನು ಎಲ್ಲಿಂದ ಬಂದ್ಬಿಟ್ಟು ನನ್ನ ಮೇಲೆ ಸುಸ್ಸು ಮಾಡ್ತಾವನೆ. ಹಾಸಿಗೆ ಮೇಲೆ ಮಾಡ್ಬಿಟ್ಟು. ಓ ಹ್ಞೂ ಸೊ ಓಕೆ, ಅಲ್ಲಿ ಗುಡ್ ನೈಟ್ ಮಾಡು. Good night, bye, good night, bye ಮಾಡಮ್ಮ. ಹೆಂಗಮ್ಮ ಮಾಡೋದು ಬಾಯ್ ಪುಟಣೆ? ಚಿಕ್ಕಮಂಗ್ಳೂರಲ್ಲಿ ಹೆವಿ ಚಳಿ ಇರುತ್ತೆ ಅಂತ ಅಂದ್ಕೊಂಡು ಫುಲ್ಲು ಏನು ಈ ಸ್ವೆಟರು, ಮ ಇದನ್ನದು ಮಫು ಏನಂತಾರೆ ಈ ಟೋಪಿ ಅದನ್ನೆಲ್ಲ ಫುಲ್ಲು ಲಿಶುಗಂತೂ ಹೆಂಗೆ ಕೈಯಿಂದ ಹಿಡಿದು ಎಲ್ಲ ಅವನಿಗೆ ಫುಲ್ ಕವರ್ ಮಾಡಿಬಿಟ್ಟಿದ್ದೆ. ಮಹಿ ಕೂಡ ಕವರ್ ಆಗಿಬಿಟ್ಟಿದ್ರು ಫುಲ್ಲು. ನಾನು ಒಬ್ಬಳೇ ಕಾಟನ್ ಒಂದು ಹಾಕ್ಕೊಂಡು ಸ್ವೆಟರ್ ಏನೋ ಹಾಕ್ಕೊಂಡಿರ್ಲಿಲ್ಲ ಹೋಗಿದ್ದು. ಬಟ್ ಅಲ್ಲಿ ನೋಡಿದ್ರೆ ಹೆವಿ ಬಿಸಿಲು, ರಾತ್ರಿ ತುಂಬ ಕೋಲ್ಡ್ ಇತ್ತು. ಮಧ್ಯಾಹ್ನ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಫುಲ್. ಇಲ್ಲೇ ಅವರೇ ಪಪ್ಪ, ರೀ ಕಾಣಿಸ್ತಿಲ್ಲ ಅಂತ ಅಳ್ತವನೆ. ಪಪ್ಪ ಇಲ್ಲೇ ಇದ್ದಾರೆ. ಹ್ಞೂ, ಸಂಜೆವರೆಗೂ ಫುಲ್ ಸೆಕೆ ಬಿಸಿಲು. ಬೆಳಗಿನ ಜಾವ ಮಾಮೂಲಿ ಚಳಿ ಇರುತ್ತೆ. ಆ್ಯಂಡ್ ರಾತ್ರಿ ಕೂಡ ಹೊರ್ಗಡೆ ಬಂದರೆ ಚಳಿ, ರೂಮ್ ಒಳಗಡೆ ಇದ್ದಾಗ ಸೆಕೆ ಆಗೋದು. ಎ ಸಿ ಆನ್ ಮಾಡಿದರೂ ಸೆಕೆ ಆಗ್ತಾಯಿತ್ತು. ಬಿಡು ಮಗನೆ. ಸೊ ಇವತ್ತು ಲಿಶುಗೆ ಎರಡು ದಿನ ಹೆಂಗಾಗ್ಬಿಟ್ಟಿದೆ ಅಂದರೆ train, A C bus, local train ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ ಅವನಿಗೆ ಎರಡು ದಿನದಿಂದ. ಕಾರಲ್ಲಿ ಫುಲ್ಲೆಲ್ಲ ಚೆನ್ನಾಗಿ ಟ್ರಿಪ್ ಹೊಡೆದಿದ್ದಾನೆ ಎರಡು ದಿನ. ಬರ್ತಾರಿರು ಪಪ್ಪ, ಪಪ್ಪ ವಾಶ್ರೂಮ್, ಪಪ್ಪ ವಾಶ್ರೂಮ್. ಅವರಪ್ಪ ಅವರಪ್ಪ ಕಾಣಿಸ್ಲಿಲ್ಲ ಅಂದರೆ ಅಳೋದು. ಆದರೆ ಎರಡು ನಿಮಿಷನೂ ಇರಲ್ಲ ಅವ್ರು. ಎತ್ಕೊಂಡು ಎತ್ಕೊಂಡು ಎರಡು ನಿಮಿಷ ಇರಲ್ಲ, ನಾನೇ ಬೇಕು ಅವನಿಗೆ, ಫೈನಲಿ ನಾನೇ ಬೇಕು. ಅವರಪ್ಪ ಕಾಣಿಸ್ಲಿಲ್ಲ ಅಂದರೆ ಅಳೋದು, ಬಂದಮೇಲೆ ನಾನೇ ಬೇಕು, ನಾನೇ ಎತ್ಕೋಬೇಕು ಅವನ್ನ. ಓಕೆ ಓಕೆ ಓಕೆ, ಇವಾಗ ಸ್ವಲ್ಪ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡೋಣ. ಲಿಶುನ ಮಲಗಿಸೋಣ. Good night, love you all. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ನಾಳೆ ಒಂದು ಫಂಕ್ಷನ್ ಇದೆ, ಅದಕ್ಕೆ ಅಟೆಂಡ್ ಮಾಡಬೇಕು. ಊರಿಗೆ ಹೋಗ್ತಾ ಇದ್ದೀನಿ, ಊರಲ್ಲಿ ಇರೋದು. ಓಕೆ, ಬಾಯ್ ಮಾಡಿ ಇಲ್ಲಿ, ಮಾಡಿ ಇಲ್ಲಿ, ಬಾಯ್ ಮಾಡಿ ಪುಟಾಣಿ, ಮಾಡಿ ಇಲ್ಲಿ. ಸುಸ್ತ ಅವನಿಗೆ, ಆ ಮೂಡಿಲ್ಲ ಅವನಿಗೆ. ಅವರಪ್ಪ ಬರೋವರೆಗೂ ಅವನಿಗೆ ಆ ಮೂಡಿಲ್ಲ. ಕಾಣಿಸ್ಬೇಕು ಅವರಪ್ಪ, ಅವ್ರ ಕಣ್ಣು ಕಾಣಿಸ್ಬೇಕು. ಹುಡುಕ್ತಾ ಇರೋದು ನೋಡಿ ಅವನು. ಅವರ ಅಪ್ಪ ಅಲ್ಲಿ ಇಲ್ಲ, ಪಪ್ಪ ಇಲ್ಲ ಅಲ್ಲಿ, ವಾಶ್ರೂಮ್ ಪಪ್ಪ. ಏ ಅಚ್ಚು ಬಂಗಾರ, ನನ್ನ ಬಂಗಾರ ಕಣಪ್ಪ ಇದು, ನನ್ನ ಮುದ್ದು ಕಣಪ್ಪ ಇದು. ಅಮ್ಮನ ತಪ್ಕೊಳಕ್ಕೆ ಬಂದೈತೆ. Okay friends, love you all, bye, take care. ಹಾಂ ಓಕೆ, ಇಲ್ಲಿ ಬಾಯ್ ಮಾಡಿ, ಇಲ್ಲಿ ಬಾಯ್ ಮಾಡಿ. ಇಲ್ಲಿ ಮಾಡಲ್ಲ ಅದು ನನ್ನ ಮಗ ಮಾಡಲ್ಲ.
ಆಯಿತು ಆಯಿತು ಆಯಿತು. ಓ ತುಂಬ ಓ ನಮ್ಮ ನೆಕ್ಸ್ಟ್ ಟೈಮ್ ಟ್ರಿಪ್ಗೆ ಅಂತ ಹೋಗ್ತೀವಲ್ಲ, ಆವಾಗ ಪ್ರತಿಯೊಂದು ಪ್ಲೇಸ್ನು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಆಗಲಿಲ್ಲ, ಹುಷಾರು ಬೇರೆ ಇರಲಿಲ್ವಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡೆ. ಹ್ಞೂ ಪಪ್ಪ ಬರಲ್ಲ, ಆಮೇಲೆ ಬರ್ತಾರೆ ಪಪ್ಪ. ಓಕೆ ಫ್ರೆಂಡ್ಸ್, ಈಗ ಅವನು ತುಂಬ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಅವನ್ನ ಮಲಗಿಸ್ಬೇಕಲ್ಲಿ ಬಿಡ್ತಾ ಮಲಗಿಸ್ಬೇಕು. ಹಾಂ ಓಕೆ, ಬಾಯ್ ಬಾಯ್.